ಕಮಲಾ, ಹಿಂಗ ಹೊತ್ತಾಗ್ಯದ್ರ ಹೆಂಗವ? ಇದೇನು ನನಗೆ ಸರಿ ಅನ್ಸಲಾಗೈತ್ ನೋಡುವ. ನಾಳೆಯಿಂದ ಒಂದಿಟ್ಟು ಲಘುಟ ಹೇಳೋದು ಕಲಿಯವ.
ಅತ್ತಿರಿ, ಹೊತ್ತೊಂಟಿದ್ದು ಗೊತ್ತೇ ಆಗಿಲ್ರತಿ, ನಿದ್ದಿ ಜೋರ್ ಹತ್ಬಿಟ್ಟದ್ರಿ, ಹಂಗಾಗಿ ಗೊತ್ತೇ ಆಗಿಲ್ರತಿ. ನಾಯಿಂದ ಲಘುಟ ಹೇಳ್ತೀನಿ ತಗೋರತಿ.
ಆಯ್ತು, ನನಗೂ ಯಾಕ ಮೈಯ ಒಂದಿಟ್ಟು ಸೊಗಸಿಲ್ಲ ಕಡೆ ಓಡಾಡಿ ಓಡಾಡಿ ಲಗ್ನದಾಗ. ನಾ ಒಂದಿಟ್ಟ ಹೊರಗೆ ಇರ್ತೀನಂತ, ಮತ್ತೆ ನೀವು ಊಟ ಕೆಲಸ ಮಾಡ್ಕೊ, ಬಟ್ಟಿ ಬಾಂಡೆ, ಆಮೇಲೆ ಒಂದಿಟ್ಟು ಅಡಿಗೆ ಮಾಡ್ಬಿಡು. ಆ ಮತ್ತೆ ಮಧ್ಯಾಹ್ನ ಗಂಡ ಮಕ್ಳು ಊಟಕ್ಕೆ ಬರ್ತಾರೆ, ಮತ್ತೆ ತಡ ಮಾಡ್ಕೋತ ಕುಂದ್ರಬೇಡ.
ಇಲ್ರತಿ, ಮಾಡ್ತೀನಿ ಅಂತ ತಗೋರಿ, ನಾ ಎಲ್ಲ ಮಾಡ್ಕೋತೀನಿ ಅಂತ ಹೇಳಿ ನೀವು ಕುಂದ್ರು ಹೋರಿ.
ಏ ಅವ್ವ, ಏನು ಬೇಗ ಹೊರ ಬಂದಿಲ್ಲ, ಎಲ್ಲ ಕೆಲಸ ಅಲ್ಲಿದೆಲ್ಲ ಇಟ್ಟು ಬಂದು ಏನೋ ಕೆಲಸ ಮಾಡ್ಬೇಕಿಲ್ಲ?
ಅಯ್ಯ, ನಾ ಯಾಕೆ ಮಾಡ್ಲಿ? ಅದ ಅಲ್ಲ, ಸೊಸಿ ಬಂದ ಅಲ್ಲ, ಸೊಸಿ ಮಾಡಲಕ್ಕ ಇಡೀ ದಿನ ಬರಕಲ್ಲ ಮಾಡಿಲ್ಲ ಅಣ್ಣ. ಏನು ಇನ್ನೊಂದಿಟ್ಟ ಕುಂತು ಉಂತಿನ ತಿನ್ನ, ನನಗೂ ಮಾಡಿ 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 ಸಾಕಾಗೈತಿ, ಈಕಿ ಮಾಡಲಕ್ಕ.
ಏ ಅವ್ವ, ಬಂದು ನಿನ್ನ ಮಗಳಿಗೆ ಜಗ ತೆಗೆದ್ರೆ ಏನು ಮಾಡ್ತಿ? ಎಲ್ಲ ಕೆಲಸ ನನ್ನ ಹೆಂಡತಿಗೆ ಒಬ್ಬಾಕೆ ಹೆಚ್ಚಿರೋನು ಅಂತಂತಂದು. ಆ ಬಟ್ಟಿರ ತೊಳೆದು ಹಾಕ್ಲೇನು ಮತ್ತೆ?
ಅಯ್ಯ, ನೀ ಯಾಕೆ ಮಾಡ್ತಿ? ಸುಮ್ ಕುಂದ್ರು. ಆಕೆ ಏನ್ ಮಾಡ್ತಾ? ಆಕೆ ಏನ್ ಕಂಟ ಕಡೋದು ಏನ್ ಮಾಡ್ತಾ? ಏನ್ ಸಂಚಾರ ಮನ್ಯಾಗ ಐತೆ ಹೇಳಿ ಮಾಡಲಕ್ಕ. ಸುಮಾರು ಕುಂದ್ರ ನೀ, ಎಲ್ಲ ಮಾಡ್ತಾ ಆಕಿ. ಅವೇನಂತ ಬಂದು ಸುಮ್ಮರು ನೀ. ಅಕಸ್ಮಾತ್ ಅವ್ ಬರೋ ಟೈಮಿಗೆ ಓಡಾಡಿ ಕೆಲಸ ಮಾಡುವಂತ ಆಟ, ಸುಮ್ ಕೂತ್ಬಿಡು ನೀ ಅಲ್ಲಿ ಮಟ್ಟ.
ಹ್ಞೂ ಆಯ್ತು ಬೇ, ಬರಾಬರಿ ಹೇಳಿದ್ಯಾ ನೀನು. ಮಾಡಲಕ್ಕ ಇಟ್ಟಿದ್ರೆ ನಾವು ಮಾಡೇವಿ ಮಟ್ಟೇವಿ ಇಲ್ಲ. ನಾ ಮಾಡಿದ್ರೆ ಯಾಕೇನು ಮಾಡ್ಬೇಕು ಕೆಲಸ ಎಲ್ಲ? ಅದು ನೀ ಹೇಳೋದು ಕರೆನೇ ಅದ. ಮತ್ತೆ ಈಗ ಏನ್ರ ಒಂದಿಷ್ಟು ತಿನ್ನಕರ ಮಾಡ್ಕೊಂಬಾ ಅಂತ ಅನ್ಬೇಕಿಲ್ಲ. ಅವ್ವ, ಬಾಯಿಗೆ ಏನಾರ ತಿನ್ಬೇಕು ತಿನ್ಬೇಕಂತ ಅನ್ಸಕತ್ತೈತೆ ನೋಡಿ ನನಗತ್ರಿ. ಅಲ್ಲ ಬೇ, ಏನು ನೀನು ಸಸಿ ತಿರುಗಿ ಸೂರ್ಯ ನೆತ್ತಿ ಮ್ಯಾಗ ಬಂದ. ಆ ಮುಂಜಾಲಿಂದ ನೀನ ಕಸ ಹುಡುಗಿ ರಂಗೋಲಿ ನೀನ ಹಾಕಿ ಮಾಡಿ ಆಕಿ ಈಗ ಎದ್ದಾಳ ಮಾರಾಣಿಗತೆ.
ನಾನು ಅದಕ್ಕೆ ಇಟ್ಟತನ ಹೇಳ ಬಂದೇನೆ ಕೀಗೆ, ಹಿಂಗ ಲೇಟ್ ಆಗ್ಯದ್ರ ನಡೆದಿಲ್ಲವ ನಮ್ಮ ಮನ್ಯಾಗ, ಒಂದಿಟ್ಟು ಲಘುನ ಇರೋದು ಕಲೀನಿ ಅಂತಂದಿನಿ. ಹ್ಞೂ ರೀ ಅಂತಂದ. ಮತ್ತೆ ನಾಯಿಗೆ ಏನ್ ಮಾಡ್ತಾ ಯಾರಿಗ್ ಗೊತ್ತು.
ಯಾರಿಗೆ ಗೊತ್ತಾರೋ ಇದ ಬುದ್ಧಿ ಕಲಿಸ್ಯಾನ ಆಕಿಗೆ. ತವ್ರ ಮನಿ ಮಾಡ್ಯಾನ ಇದನ್ನು, ಗಂಡನ ಮನಿ ಅಂತ ಹೇಳ್ಬೇಕಿಲ್ಲ ಇದು. ಇದು ಮಾಡೋರ್ ನಿಟ್ಟ ಆತನಿ ಇಲ್ಲಿ. ಲಗುನ ಎದ್ದು ಒಂದಿಟ್ಟು ನಾಷ್ಟ ಅದು ಮಾಡೋದು ಕಲಿಯತ್ತಾನಕಿ. ತಿರುಗಿ ಗಂಡ್ಮಕ್ಳೆಲ್ಲ ಹೊರಗೆ ಹೋದ್ರು, ಅವ್ರಿಗೆ ನಾಷ್ಟ ನೀನ ಮಾಡಿ ಕಳ್ಸಿ. ಇವ್ನ ಗಂಡಗರ ಹೇಳಕ್ಕಾಗಲ್ಲ ನಮ್ಮ ಮನೆಗೆ? ಎಬ್ಸಕ್ಕಾಗಲ್ಲ ಅವನಿಗೆ? ಏನು ಮುಖದ ಅಂತ ಬಿಟ್ಟಾನಂತ. ಅಡ್ಸಿ ಅದೇ ಅದ ನೋಡಿ ಇವ.
ತಂಗಿ, ಈಗ ಹೊಸದಾಗಿ ಲಗ್ನ ಆಗೈತಿ ಈಗ, ಮತ್ತೆ ಹೊಸ ಹುಡುಕ್ ಇರ್ತೈತಿ ಈಗ. ಅವ ಹೆಂಗ ಹೆಂಡತಿನ ಬಿಟ್ಟು ಕೊಡ್ತಾನ ಹೇಳ ಈಗ? ಆ ಹೆಂಡತಿ ಮತ್ತೆ ಬಾಳ ಬೆಳೆಯಬೇಕಲ್ವ ಹೆಂಡತಿ ಈಗ. ನೀ ಸುಮ್ಮ ಕುಂದ್ರಿ, ಈಗ ನಾವ್ ಏನ್ರ ಅಂದ್ರೆ ತಪ್ಪನ ಸಿಗ್ಬಿಡ್ತೀವಿ, ಇನ್ನೊಂದ್ ಸ್ವಲ್ಪ ದಿನ ಹೋಲಿ. ನೋಡಕತ್ತಿರು ಸಣ್ಣಗೆ ಇಬ್ಬರು ನಡ್ಬರ್ಕ ಹೆಂಗ ಜಗಳ ಹಾಸ್ತೀನಂತ. ಮತ್ ಈಗ ಏನ್ರ ಅನ್ನ ಮಾಡಿದ್ನಂದ್ರ ನೋಡ್ ನಮ್ಮ ಅವ್ವ ನನ್ನ ಹೆಂಡತಿನ ಸೇರಲ್ಲ ಮಾಡಲ್ಲ ಅಂತನ. ನೀ ಸುಮ್ ಕುಂದ್ರ, ನಾ ಸಾವಕಾಶ ಎಲ್ಲ ಹೆಂಗ ಮಾಡ್ಬೇಕಂತ ನನಗೆಲ್ಲ ಗೊತ್ತದ.
ಆಕಿ ಗಂಡನ ಆಕಿನ ಕಡೆ ಮಾಡ್ಕೋರಟ್ಲೇನ ಇಬ್ಬರು ನಡ್ಬಾರ್ದು ಜಗಳ ತಂದು. ನಾ ಹೇಳ್ತೀನಿ ನೋಡಿ ಈಗ, ನಾ ಅವ್ರ ಕಣ್ಣಿಗೆ ಅಣ್ಣನ ಕಣ್ಣಿಗೆ ಕೆಟ್ಟಾಗೋದು ಬೇಡ. ಈಗ ಹೇಳಾಕತ್ತೀನ. ಮತ್ತು ನಾ ಒಂದು ಬಂದು ಮನ್ಯಾಗ ಕೂತೀನಿ, ಗಂಡನ ಬಿಟ್ಟು ಬಂದು ಮತ್ತು ನನಗೆ ಎಲ್ಲಿ ಹೊರಗೆ ಹಾಕು ಮಾಡು, ನಿಮ್ಮ ಮಕ್ಕಳನ್ನ ಯಾಕೆ ಇಲ್ಲಿ ಇಟ್ಕೊಂಡಿ ಮಾಡಿ ಅಂತಂದು ಮತ್ತು ನಮ್ಮ ನಡಬರ್ಕ ಜಗಳ ತಂದಿಡ್ಬಾರ್ದಕ್ಕೆ ಈಗ ಹೇಳಾಕತ್ತೀನಿ.
ನೂರ ಆಕೆ ಯಾಕೆ ನೀನು ಹೊರಗೆ ಹಾಕ್ತಾಳ? ಆ ಆಸ್ತಿ ಎಲ್ಲ ನನ್ನ ಹೆಸರ್ಲೆ ಅದ, ನನಗೆ ಗೊತ್ತದ. ಇವ್ರ ಮುಂದೆಲ್ಲ ಹಿಂಗ್ ಮಾಡ್ತಾರಂತಂದ ಆಸ್ತಿ ನನ್ನ ಹೆಸರ್ಲೆ ಇಟ್ಕೊಂಡಿನಿ. ನಿನಗೇನ್ರ ಅನ್ಲಕ್ಕಿ ಕಮಕ್ ಕಿಮಕ್ ಅನ್ಲ ಯಾವ ಮಾಡ್ತೀನಿ ಅಂತ ಕಿನ. ನಿಮ್ಮ ಅಣ್ಣನ ಆಕಿದ ಮಾತು ಕೇಳ್ಕೊಂಡು ಏನ್ರ ಅನ್ನಕ್ ಬರ್ಲಿ ಯಾವ ಮಾಡ್ತೀನಿ ಅಂತ ನಾನು. ನೀ ಸುಮ್ ಕುಂದ್ರ ಅಲ್ಲಿ ಮಟ. ನೀನ್ ತಂಟಾಕ್ ಬಂದ್ರೆ ತೆಗಿಮಂತವ್ರ ನೀ. ಅವೇನ್ ಅಲ್ಲಿ ಮಟ ಹೋಗಲ್ಲ, ನನ್ನ ಮಾತ ಕೇಳ್ತ ನಮಗೆ ಗೊತ್ತದ. ರಮೇಶ್ ಎಲ್ಲ ನನ್ನ ಮಗ ನನ್ನ ಮಾತು ಕೇಳಂಗ ಇಟ್ಕೋತೀನಿ ಅಂತಾನ.
ಅಲ್ಲ, ಮತ್ತೆ ಈಗ ಹಳೆ ತನಕ ಕರೀದು ಮಾಡೋದು ಪದ್ಧತಿ ಇಲ್ಲತ್ತೇನೋ ರೀ? ಒಂದು ಮಾತಾರ ಕರ್ದಾರ ಹಳೆ ತನಕ ಇವ್ರು?
ಫೋನ್ ಹಚ್ಚಿದ್ಲಕ್ಕಿ ನನಗೆ ಮೊನ್ನೆ, ಹಳೆತನ ಕಳ್ಸು ಅಯ್ಯಂದ್ರನ ಅಂತಂದು. ಹಳೆತನಕ್ಕೆ ಎದಕ್ಕೆ ಕಳ್ಸ್ಲಿ ವಾತ್ ಕೇಳ್ದೆ ನಾನು. ಬಂಗಾರದ ಹಾಕು, ಬಂಗಾರ ಹಾಕಿದ್ರೆ ಕಳಿಸ್ತೀನಿ, ಇಲ್ಲಿ ಕಳ್ಸಕ್ ಹೋಗೋದಿಲ್ಲ. ಏ ಚಲೋತ್ನೆ ಬಟ್ಟಿ ಮಾಡ್ತೀನಿ ಅತ್ತ. ಬಟ್ಟೆ ಯಾರಿಗೆ ಬೇಕು? ಹೊರಗಡೆ ಬಟ್ಟೆದ ಮನ್ಯಾಗ ತುಂಬ್ಯಾವು. ಎಲ್ಲಾರು ಕೇಳ್ತಾರೆ ಇಲ್ಲಿ ಊರಾಗ, ಎಷ್ಟ್ ಬಂಗಾರ ಹಾಕಿದ್ರು, ಎಷ್ಟ್ ಬಂಗಾರ ಹಾಕಿದ್ರು ಅಂತಂದು. ಕಿಮ್ಮತ್ತಿರಲ್ಲ, ಬಂಗಾರ ಹಾಕೋ, ಬಂಗಾರ ಹಾಕಿದ್ರೆ ಮಾತ್ರ ಕಳಿಸ್ತೇನೆ ನನ್ನ ಮಗುಗ ಅಂತ ಹೇಳಿನಿ.
ಬರಬ್ಬರಿ ಹೇಳಿ ತಗೋ, ಬಂಗಾರ ಹಾಕ್ಲಿಕ್ಕಂತ ಕಸಕ ಹೋಗ್ಬೇಡ ನೀ ಏನು. ಹಾ, ಬಟ್ಟೆ ತಗೊಂಡಲ್ಲೇ ಕುಂದ್ರ ಅಂತ ಅನ್ನತಿ.
ನಾನು ಅದೇ ಹೇಳಿನಕಿ.
ಅತ್ತಿರಿ, ಒಳಗಿಂದತ್ರಿ ಎಲ್ಲ ಕೆಲಸ ಮುಗ್ದೈತ್ರಿ. ಮತ್ತೆ ಬಟ್ಟಿ ಬಂಡೆ ಮಾಡ್ತೀನಂತ್ರಿ ಈ ಸದ್ರಿ.
ಅಯ್ಯೋ ಬ್ಯಾಡ ಬಿಡವ, ಎಲ್ಲ ಮ್ಯಾ ಒಳಗಿನ ಕೆಲಸ ಮಾಡ್ಕೊಂಡಿಲ್ಲ, ಸುಮ್ಮರು. ಮತ್ತೆ ಯಾಕ ಬಟ್ಟಿ ಬಂಡೆ ನಾನು ನನ್ನ ಮಗು ಮಾಡ್ಕೋತೇವತ್ತ. ಮತ್ತೀಗ ಮೊದ್ಲೇ ನನ್ನ ಗಂಡ ಬರೋ ಹೊತ್ತಂದ ಆಗೈತಿ. ಮತ್ತ ಅವ ನೋಡಿ ಎಲ್ಲ ಕೆಲಸ ನನ್ನ ಹೆಂಡತಿ ಹಚ್ಚಾರ ನೋಡು ಅಂತಂದು ಅನ್ಕೋಬಾರ್ದಲ್ಲ. ನೋಡು ನಮ್ಮ ಅವ್ವ ಮತ್ತೆ ಆಮೇಲೆ ನನ್ನ ತಂಗಿ ಸುಮ್ಮ ಕೂತಾರ, ಎಲ್ಲ ಕೆಲಸ ನನ್ನ ಹೆಂಡತಿ ಒಬ್ಬಾಕೆ ಮಾಡ್ಕೊಳಕತ್ತಾರ ಅಂತಂದು ಅವ ಮತ್ ನಮ್ ಜೊತೆ ಜಗಳ ತೆಗಿಬಾರ್ದು. ಬ್ಯಾಡ್ ತಗೋರವ, ಎಲ್ಲ ನಾ ಮಾಡ್ಕೋತೇವತ್ತ.
ಏ ಇಲ್ಲಿ ತೋರಿ ಅತ್ತಿ, ಮಾಡ್ತೀನಂತ ಆಡ್ರಿ ಕೆಲಸ ನಾನೇ ರೀ. ಅದೇನ್ ಅದ್ರೊಳಗೆ ಏನಾದ್ರಿ ನಮ್ಮ ಮನೆ ಕೆಲಸ ನಾವ ಮಾಡ್ಬೇಕಲ್ರಿ. ಏಳ್ದನ ಇವತ್ತು ತಡ ಆಗೈತಿನ್ರಿ, ಎಲ್ಲ ಅದ್ರೊಳಗೆ ನೀವ ಮಾಡಿದ್ರಿ. ನಾ ಬರೀ ಒಂದಿಟ ರೊಟ್ಟಿ ಪಲ್ಯ ಮಾಡೀನ್ರಿ.
ತಗೋರವ, ಸುಮ್ನೆ ಯಾಕ ಮತ್ತ ಮತ್ ನಾ ಇಬ್ರು ತಾಯಿ ಮಗ ಜಗಾಡ್ಬೇಕಾಗತ್ ನಿನ್ ಸಲುವಾಗಿ. ಬ್ಯಾಡ್ ತಗೋ, ನಾ ಮಾಡ್ಕೋತೇವತ್ತ ಎಲ್ಲ.
ಅತ್ತೇರಿ, ಮತ್ತ ಅವ್ವ ಫೋನ್ ಹಚ್ಚಿದ್ಲತ್ತಲ್ರಿ, ಮತ್ತೆ ಹಳೆ ತನಕ ಇವ್ನ ಕರ್ಕೊಂಡ್ ಬಾ ತನಕತ್ತರಿ, ಮತ್ತೆ ಹೋಗ್ ಬರು ಮನ್ರಿ.
ಅಯ್ಯ ಅಂದ್ರಿಕಿಲ್ಲ, ನಿಮ್ಮ ಅವ್ವ ನನ್ ಸುದ್ದಿ ಮುಟ್ಸೇ ಬಿಟ್ಟ ಏನೋ? ಮೊದಲು ನಿನಗೆ ಹಚ್ಚ, ನನಗೆ ಹಚ್ಚ ಏನ ಹಂಗಂದ್ರಿಕಿ ನಿಮ್ಮ ಅವ್ವ. ಆಯ್ತನಕ್ ಬಾ ಅಂತತ್ತ, ಬಂಗಾರ ತಯಾರು ಮಾಡ್ಕೊಂಡ್ ನಾನು ಕೇಳಿ ನಿಮ್ಮ ಅವ್ವಗ. ಬಂಗಾರ ಹತ್ರ ಹಾಕೋದಿಲ್ಲ, ಬರೇ ಬಟ್ಟೆ ಮಾಡ್ಕಳಿಸ್ತಾ ಆತ ನನ್ ಮಗಗ. ಕಿಮ್ಮತ್ತಿಲ್ಲ ನನ್ ಮಗಗ ಹಂಗಂದ್ರ ನಿಮ್ಮ ಮನ್ಯಾಗ?
ಅತ್ತೇರಿ, ಮತ್ತೆ ಅವ್ವನೂ ಲಗ್ನ ಈ ಮಾಡ್ಯಾರಿ, ನಮ್ಮ ಅವ್ವ ಒಬ್ಬಾಕಿ ದುಡಿಯಕಿ ಮಾಡ್ಯಾಕ್ರಿ. ಮತ್ತೆ ಆಕಿಗೂ ರೊಕ್ಕ ಹುಟ್ಟಂತಂದ್ರೆ ಎಲ್ಲಿಂದ ಹುಡ್ತಾವ್ರಿ? ಈಗ ಎಲ್ಲ ಮೈ ತುಂಬ ಸಾಲ ಮಾಡ್ಕೊಂಡಾಳ್ರಿ. ಮತ್ತೆ ಬಂಗಾರಕ್ಕಿಗೆ ಹಾಕುದಾಗಲತ್ರಿ. ಈಗ ಬಟ್ಟಿ ಮಾಡ್ತಾಳ್ರಿ, ಮತ್ತೆ ಮುಂದೆ ಯಾವಾಗಾರ ಬಂಗಾರ ಹಾಕ್ತೀನಿ ಅಂತಂದ ಆಡ್ರಿ.
ಕಮಲ, ಈ ನೀನು ಗಂಡನ ಮನ್ಯಾಗ ಅದಿ ನೀನು. ಆ ಅತ್ತಿ ಮನಿ ಬಿಟ್ಟು ಕೊಡಾಕ್ ಹೋಗ್ಬಾರ ನೀನು. ಆ ಎಲ್ಲದಕ್ಕೂ ನೀನು ತವ್ರ ಮನೆಯವ್ರದ್ದು ಸಪೋರ್ಟ್ ಮಾಡ್ಕೊಂಡು ಮಾತಾಡಕ್ ಬರಕ್ ಹೋಗ್ಬೇಡ. ಬಂಗಾರ ಎಲ್ಲಿ ಹಾಕ್ಬೇಕ ನಿಮ್ಮ ಅವ್ಗ ಹೇಳ್ಬೇಕು. ಎಲ್ಲಿದಾರ ಜುಡ ಮಾಡಿ ಹಾಕವ, ನನಗತ್ರ ಗೊತ್ತಿಲ್ಲ ತನ್ಬೇಕು ನೀ ನಿಮ್ಮ ಅವ್ಗ. ಆ ಹಿಂಗ ಕೊಡ್ತೀರ ನೀವು ಒಳೆಯಾಗ ಮರ್ಯಾದಿ?
ಅಲ್ಲಿ ಬೆಚ್ಚಿಗವ, ಈ ನೋಡಿ ನೋಡಿ ಹೆಂಗ್ ಕೇಳಿ ಹೇಳ ನಾನು ಕಣ್ಣಾರ ನೋಡಿ ನೀ ಮಾಡಿ ನಮ್ಮ ಅವ್ನ ಪರಿಸ್ಥಿತಿ. ಮತ್ತೆ ಅದ್ರೊಳಗೆ ನಾವೊಂದ್ ಕಿಟಿ ಕಿಟಿ ಇಡ್ಲಿ ಆಕಿಗೆ. ಇನ್ನೊಬ್ಬ ಮಗ ಅದ, ಅವಂಗೂ ಮೆಟ್ಟಿಗೆ ಹಚ್ಬೇಕು ಮಾಡ್ಬೇಕು. ಮತ್ತೆ ಈಗ ಅವ್ನು ಇನ್ನೊಂದ್ ಸ್ವಲ್ಪ ದಿನದಾಗ ಅವಂದು ಲಗ್ನ ಮಾಡ್ತಾಳ. ಮತ್ತೆ ಆಕಿಗೆ ಮತ್ತೆ ನಾ ಈಗ ಹೆಂಗ ಕೇಳಿ ಹೇಳ ನಂದು? ಈಗ ಬಾ ದಿನಾರ ಆಗಿಲ್ಲ ಲಗ್ನ ಮಾಡಿ, ಮನ್ ಮನ್ ಲಗ್ನ ಮಾಡ್ಯಾಳ. ಮತ್ತೆ ಆಕಿಗೆ ಈಗ ಮತ್ತೆ ಬಂಗಾರ ಹಾಕತ್ ನಾ ಹೆಂಗ್ ಕೇಳಕ್ಕಾಗತ್ತವ?
ಏ ನಾವೇನೇನ್ ಭಾಳ ಕೇಳಾಕತ್ತೀವಿ? ಒಂದ್ ಬಂಗಾರ ಒಂದ್ 10 ತೊಲಿ 20 ತೊಲಿ ಕೇಳಾಕತ್ತೀವಿ ನಾವೇನ್ ಬಂಗಾರ? ಆ ಸಿಳ್ಳಿ ಮಿಳಿ ಅರ್ಧ ತೊಲಿ ಬಂಗಾರ ಕೇಳಾಕತ್ತೀವಿ, ಅಟ್ಟು ಹಾಕೋದಾಗಲ್ಲತ್ತೆ ನಿಮ್ಮ ಅವ್ಗ? ಹಾ, ಭಾರಿ ಚಲೋ ಅದಿ ಬಿಡವ ನೀನು. ತಾಯಿ ಪರವಾಗಿ ಇಟ್ಟು ಹೇಳಿದ್ರು ಮತ್ತೆ ತಾಯಿ ಪರವಾಗಿ ವಹಿಸ್ಕೊಂಡ್ ಮಾತಾಡ್ತಲ್ಲ ನೀನು. ಹಾಕ್ಬೇಕು, ಮಗಳು ಬೇಕಂದ್ರೆ ಹಾಕ್ಬೇಕು, ಮಗಳು ಒಳ್ಳೆ ಚಂದಾಗಿರ್ಬೇಕಂದ್ರೆ ಮಾಡ್ಬೇಕು ಇವೆಲ್ಲ. ನಮ್ಮ ಅವ್ವ ನನಗೆ 4-5 ತೊಲಿ ಬಂಗಾರ ಕೊಟ್ರ.
ಆಯ್ತು ಬೆಚ್ಚಿಗವ, ಇನ್ನೊಂದ್ ಮಾತು ನಮ್ಮ ಅವ್ವ ಫೋನ್ ಹಚ್ಚಿ ಕೇಳ್ತೀನಿ ಅಂತ ತಗೋ.
ಕೇಳು ಕೇಳು. ಮತ್ತು ಹಿಂಗಂದರ ಮಾಡ್ರ ತಂದು ಅನ್ನಕ್ ಹೋಗ್ಬೇಡ ನೀ. ಮತ್ತೆ ನಮ್ಮನ್ನ ಎಲ್ಲ ಕಡೆ ವಾಜ್ ಮಾಡಿ ನಿಂದ್ರಸಕ್ ಹೋಗ್ಬೇಡ, ಹೇಳಾಕತ್ತೀನಿ ನೋಡ ಈಗ.
ಇಲ್ಲಿ ತಗೋ ಚಿಗವ್, ಏನೂ ಅನ್ನೋದಿಲ್ಲ ನಾ ಯಾರಿದ್ರಿಗೂ.
ಅಯ್ಯ ಕಮಲ, ಇಡೋದ್ರ ಕೆಲಸ ಮಾಡಿ ಹೈರಾಣಾಗಿ ನೀನು. ನಾ ಜೋಳ ಒಂದ್ ಹಸನ್ ಮಾಡ್ಬೇಕು, ಹಿಟ್ಟು ಒಂದ್ ಆಗೈತ್ ಮನ್ಯಾಗ. ಜೋಳ ಹಸನ್ ಮಾಡಕತ್ತ ಒಂದ್ ತಾಸ್ ಮುಕ್ಕೊಂಡೆ ಜೋಳ ಹಸನ್ ಮಾಡ್.
ಇಲ್ಲ ಅಂದ್ರೆ ಅತ್ತಿ, ನಂಗೆ ನಿದ್ದೆ ಬಂದಿಲ್ರಿ.
ಏ ಮುಕ್ಕೋ ಹೋಗವ, ಕಣ್ಣು ಅದು ಸಣ್ಣ ಆಗ್ಯಾವು ಮಾಡ್ಯಾವು, ಮುಕ್ಕೋ ಹೋಗು. ಮುಕ್ಕೊಂಡದಿಂದ ಆಮೇಲೆ ಮಾಡಾಕತ್ತ ಎಲ್ಲ ಕೆಲಸ. ಕಡೆಕ್ ನೀನ ಮಾಡಾಕತ್ತ, ಬಟ್ಟಿ ಬನ್ನಿ ನಾವೇನ್ ಮಾಡೋದಿಲ್ಲ ಇಬ್ರು.